ನಮಸ್ಕಾರ. ಅನಾವರಣ ದೀಪಾವಳಿ ಕಥಾ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ಪಡೆದ ಕತೆ ನೀ ಮಾಯೆಯೊಳಗೋ ಮಾಯೆ ನಿನ್ನೊಳಗೋ. ಲೇಖಕರು ಅಚಲಾ ಬಿ ಹೆನ್ಲಿ, ಬೆಂಗಳೂರು. ಹಿನ್ನೆಲೆ ಧ್ವನಿ ಮೃದುಲಾ ತಿಂಗಳಾಯ. ಕಥೆಯ ಶೀರ್ಷಿಕೆ ನೀ ಮಾಯೆಯೊಳಗೋ ಮಾಯೆ ನಿನ್ನೊಳಗೋ. ಸುಮನ, ಯಾಕಿಷ್ಟು ಲೇಟಾಯಿತು? ಬಸ್ಸು ಮಿಸ್ ಆಯ್ತಾ ಹೇಗೆ? ಹಾಂ ಇಲ್ಲಮ್ಮ, ಬಸ್ಸು ಸಿಕ್ತು, ಆದರೆ ಏನೋ ಯೋಚಿಸ್ತಾ ನಾನೇ ಮಿಸ್ ಮಾಡಿಕೊಂಡೆ. ಮತ್ತೆ ಇನ್ನೊಂದು ಬಸ್ಸು ಹಿಡಿದು ಬರುವುದರೊಳಗೆ ಲೇಟಾಯಿತು ಎಂದು ಮತ್ತೇನೋ ಯೋಚಿಸುತ್ತಾ ನುಡಿದಳು ಸುಮನ. ಸರಿ ಹೋಯ್ತು ಅಲ್ವೇ, ನಿಮ್ಮ ಕಾಲೇಜು ಕಡೆಯಿಂದ ದಿನವೂ ಕರೆಕ್ಟಾಗಿ ಬಸ್ಸು ಬರುತ್ತೆ ಅಂತ ನೀನೇ ಹೇಳಿದ್ದೆ. ಜೊತೆಗೆ ಫ್ರೆಂಡ್ಸ್ ಸಹ ಇರ್ತಾರೆ, ಬಸ್ಸು ತಪ್ಪಿ ಹೋಗುವ ಚಾನ್ಸೇ ಇರಲ್ಲ ಎಂದು ಹೇಳಿದ್ದೆ. ಇವತ್ತೇನೋ ನಿನ್ನ ಇಬ್ಬರೂ ಫ್ರೆಂಡ್ಸ್ ನಿನ್ನ ಬಿಟ್ಟು ಹೋಗಿಬಿಟ್ರಾ, ಅಥವಾ ಅವರು ಕಾಲೇಜಿಗೆ ಬಂದಿರಲಿಲ್ವಾ? ಅಯ್ಯೋ, ನನಗೆ ಮೊದಲೇ ತಲೆ ಚಿಟ್ಟು ಹಿಡಿದಂತೆ ಆಗುತ್ತಿದೆ. ಅದರ ಜೊತೆಗೆ ನೀನು ಬಾಣದಂತೆ ಒಂದಾದರೊಂದರ ಮೇಲೆ ಪ್ರಶ್ನೆ ಕೇಳುತ್ತಿದ್ದರೆ ನಾನೇನು ಅಂತ ಉತ್ತರಿಸಲಿ? ಆದರೆ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಡು, ಕುಡಿದು ಮಲಗ್ತೀನಿ, ಯಾಕೋ ತೀರಾ ಸುಸ್ತು ಅನ್ನಿಸ್ತಾ ಇದೆ ಎಂದು ಹೇಳಿ ಬಟ್ಟೆ ಬದಲಿಸಲು ಹೋದಳು ಸುಮನ. ಇದು ಯಾಕೆ ಇವಳು ಹೀಗೆ ರೇಗ್ತಾ ಇದ್ದಾಳೆ? ಪ್ರತಿದಿನ ಕಾಲೇಜು ಮುಗಿಸಿ ಬಂದ ಮೇಲೆ ನಾನೇ ಒಂದು ಸ್ವಲ್ಪ ರೆಸ್ಟ್ ಮಾಡು ಎಂದು ಹೇಳಿದ್ರೂ ಕೇಳಲ್ಲ. ಇಲ್ಲಮ್ಮ, ರೆಕಾರ್ಡ್ ಬರಿಬೇಕು ಎಂದು ಬರಿತಾ ಕೂರ್ತಾಳೆ. ಇವತ್ತ್ಯಾಕೆ ಸುಸ್ತು ಅಂತಿದ್ದಾಳೆ? ಯಾವುದಕ್ಕೂ ಒಂದು ತಲೆನೋವಿನ ಮಾತ್ರೆಯನ್ನು ಕುಡಿದು ಮಲಗಲಿಕ್ಕೆ ಹೇಳ್ತೀನಿ, ಪಾಪ ಹುಷಾರು ಇಲ್ಲ ಅನ್ಸುತ್ತೆ ಎಂದುಕೊಂಡು ಕಾಫಿ ಮಾಡಿಕೊಟ್ಟರು ಸುಮನಾಳ ತಾಯಿ. ಮಧ್ಯಾಹ್ನ ಅಮ್ಮ ಕೊಟ್ಟ ಪುಳಿಯೋಗರೆ, ತಲೆನೋವಿನ ಮಾತ್ರೆ, ಬಿಸಿ ಬಿಸಿ ಕಾಫಿಯನ್ನು ಕುಡಿದು ಮಲಗಿದ ಸುಮನ ಎರಡು ಗಂಟೆಗಳ ಸದ್ದಿಲ್ಲದ ನಿದ್ರೆಯನ್ನು ಮಾಡಿ ಎದ್ದಳು. ಈಗ ದೇಹ ಮತ್ತು ಮನಸ್ಸು ಹಗುರಾದಂತೆ ಅನಿಸುತ್ತಿದೆ. ಸಿಡಿಯುತ್ತಿದ್ದ ತಲೆ ಮತ್ತೆ ಶಾಂತವಾದಂತೆ ಆಗಿದೆ ಎಂದುಕೊಳ್ಳುತ್ತಾ ಕಣ್ಣು ಬಿಟ್ಟು ಸುತ್ತಲೂ ನೋಡಿದಳು. ಇಳಿ ಸಂಜೆಯಾದ ಕಾರಣ ಅವಳ ಕೋಣೆ ಮಬ್ಬುಗತ್ತಲೆಯನ್ನು ಆವರಿಸುತ್ತಾ ಇತ್ತು. ಅವಳ ತಾಯಿ ಅದಾಗಲೇ ದೇವರಿಗೆ ದೀಪ ಹಚ್ಚಿ ಮಾರನೇ ದಿನದ ತಿಂಡಿಗೆಂದು ದೋಸೆ ಹಿಟ್ಟನ್ನು ಮಿಕ್ಸರಿನಲ್ಲಿ ರುಬ್ಬುತ್ತಾ ಇದ್ದರು. ಅಗರಬತ್ತಿಯ ಘಮವು ಮನೆಯ ಪೂರ್ತಿ ಸುವಾಸನೆಯನ್ನು ಬೀರುತ್ತಿದ್ದರೆ ಸುಮನಾಳಿಗೇಕೋ ಎದ್ದು ಮುಖ ತೊಳೆಯುವುದಕ್ಕೂ ಬೇಸರ. ಸಮಯ ಹೀಗೆಯೇ ನಿಂತು ಬಿಡಬಾರದೆ? ಯಾರಿಗೆ ಬೇಕು ಈ ಕಾಲೇಜು, ಓದು, ಬಸ್ಸಿನ ಓಡಾಟವೆಲ್ಲ? ಹಾಗೆಯೇ ಮಂಚದ ಮೇಲೆ ಮಲಗಿದರೆ ಎಷ್ಟು ಚೆನ್ನಾಗಿರುತ್ತದೆ. ಅದೇಕೋ ಇತ್ತೀಚೆಗೆ ತಯಾರಾಗಿ ಹೊರಗೆ ಹೋಗುವುದೆಂದರೆ ಸೋಮಾರಿತನ, ಮನೆಯಲ್ಲೇ ಇರೋಣ ಎನಿಸುತ್ತೆ. ಅದೇಕೆ ತಾನು ಹೀಗೆ ಬದಲಾದೆ ಎಂದು ತನ್ನೊಳಗೆ ಪ್ರಶ್ನಿಸಿಕೊಂಡಳು.
ಸುಮನ, ಏಳಮ್ಮ, ಗಂಟೆ ಆರಾಯಿತು, ಎದ್ದು ಮುಖ ತೊಳಿ, ಇನ್ನೇನು ಅಪ್ಪ ಬರ್ತಾರೆ, ಸಂಜೆ ಹೊತ್ತು ಹೆಣ್ಣು ಮಕ್ಕಳು ಮಲಗಬಾರದು ಅಂತಾರಮ್ಮ, ಫ್ರೆಶ್ ಅಪ್ ಆಗು, ಕಾಫಿ ಕುಡಿಯುವಂತೆ ಎಂದರು ಅಡುಗೆ ಮನೆಯಿಂದಲೇ ಅವಳ ತಾಯಿ. ಉಪದೇಶವನ್ನು ಪಾಲಿಸುವ ಯಂತ್ರದಂತೆ ತನ್ನ ತಾಯಿ ಹೇಳಿದ ಮಾತುಗಳನ್ನು ಕೇಳಿದಳು ಸುಮನ. ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿಯುತ್ತಾ ಮೊಬೈಲನ್ನು ನೋಡಿ ಇಂದೇನು ಓದಬೇಕು ಎಂದು ನೆನಪು ಮಾಡಿಕೊಂಡಳು. ಹೌದು, ಇತ್ತೀಚೆಗೆ ತಾನು ಕಾಲೇಜಿನಲ್ಲಿ ಶಿಕ್ಷಕರು ಹೇಳಿದ ರೆಕಾರ್ಡ್, ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರ ಬರೆಯುವುದು, ನೋಟ್ಸ್ ಬರೆಯುವುದು ಇವೆಲ್ಲವನ್ನು ಕ್ಯಾಲೆಂಡರ್ನಲ್ಲಿ ಗುರುತು ಹಾಕಿಕೊಂಡು ನಂತರ ಅದರಂತೆ ಬರೆಯುತ್ತೇನೆ ಅಲ್ಲವೇ? ಆದರೆ ಹೋದ ವರ್ಷ ತಾನು ಹೀಗೆ ಇರಲಿಲ್ಲ. ಹೇಳಬೇಕೆಂದರೆ ಈ ವರ್ಷಕ್ಕಿಂತ ಹೋದ ವರ್ಷವೇ ಬರೆಯುವ ಕೆಲಸ ಜಾಸ್ತಿ ಇತ್ತು. ಆದರೂ ಸಹ ಎಲ್ಲವನ್ನೂ ಹಾಗೆಯೇ ನೆನಪಿಟ್ಟುಕೊಂಡು ಮನೆಗೆ ಬಂದು ಮಾಡಿ ಮುಗಿಸುತ್ತಿದ್ದೆ. ಆದರೆ ಈ ವರ್ಷವೇ ಹೀಗೆ ಏನೇನು ಬರೆದು ಸಬ್ಮಿಟ್ ಮಾಡಬೇಕೆಂದು ಒಂದು ಕಡೆ ಗುರುತು ಮಾಡಿಟ್ಟುಕೊಂಡಿರಬೇಕಪ್ಪ, ಇಲ್ಲವೆಂದರೆ ಮರೆತೇ ಬಿಡುತ್ತೇನೆ. ತಮಾಷೆ ಎಂದರೆ ಏನೆಲ್ಲ ಬರೆದು ಮೇಡಮ್ಗೆ ಸಬ್ಮಿಟ್ ಮಾಡಬೇಕು ಎಂದು ಗುರುತು ಹಾಕಿಕೊಂಡರೂ ಸಹ ನಿನ್ನೆ ಬಯಾಲಜಿ ರೆಕಾರ್ಡಿನಲ್ಲಿ ಚಿತ್ರಗಳನ್ನು ಬಿಡಿಸುವುದನ್ನೇ ಮರೆತಿದ್ದೆ. ಸದ್ಯ ಮೇಡಮ್ ಬೈಯಲಿಲ್ಲ, ಕಂಪ್ಲೀಟ್ ಮಾಡಿ ತಗೊಂಡು ಬಾ ಎಂದರು. ಯಾಕೆ ಹೀಗೆ ಆಗ್ತಾ ಇದೆ ನನಗೆ? ಇಲ್ಲ, ಮತ್ತೆ ನಾನು ಸರಿಯಾಗಿ ಎಲ್ಲರದ ಬಗ್ಗೆ ಎಲ್ಲದರ ಬಗ್ಗೆ ಫೋಕಸ್ ಮಾಡಬೇಕು, ಇಲ್ಲವೆಂದರೆ ಎಲ್ಲರೂ ನನ್ನನ್ನು ಮರೆಗುಳಿ ಸುಮನ ಎಂದು ಆಡಿಕೊಳ್ಳಬಹುದು ಎಂದುಕೊಳ್ಳುತ್ತಾ ಮೇಡಮ್ ಹೇಳಿದ್ದ ಚಿತ್ರಗಳನ್ನು ರೆಕಾರ್ಡಿನಲ್ಲಿ ಬಿಡಿಸಿದಳು ಬಿಡಿಸಿದಳು ಸುಮನ. ಮಾರನೇ ದಿನ ಮತ್ತೆ ಕಾಲೇಜಿನಿಂದ ಲೇಟಾಗಿ ಬಂದಳು ಸುಮನ. ಆದರೆ ಈ ಬಾರಿ ಲೇಟಾಗಿ ಬಂದೆ ಎಂಬ ಸುಸ್ತು ಅವಳ ಮುಖದಲ್ಲಿ ಕಾಣುತ್ತಿರಲಿಲ್ಲ. ಬದಲಿಗೆ ಏನೋ ಒಂದು ಧಾವಂತ, ಏನೋ ಒಂದು ಭಯ ಮನೆ ಮಾಡಿತ್ತು. ಸುಮನ, ಇವತ್ತು ಯಾಕೆ ಲೇಟಾಯಿತು? ಏನೋ ಯೋಚನೆಯಲ್ಲಿದ್ದೀಯಾ ಎಂದು ಕೇಳಿದರು ಅವರ ಅವಳ ತಾಯಿ. ಹಾಂ ಇಲ್ಲಮ್ಮ, ಇವತ್ತು ನಾನು ಕಾಲೇಜಿನಿಂದ ಹೊರಟಿದ್ದೇ ಲೇಟು. ಸರ್ ಕ್ಲಾಸ್ ಬಿಡುವುದನ್ನು ತಡ ಮಾಡಿದ್ರು. ಆಮೇಲೆ ಫ್ರೆಂಡ್ಸ್ ಜೊತೆ ಮಾತಾಡಿ ಬಸ್ ಸ್ಟಾಪಿಗೆ ಬರುವಷ್ಟರೊಳಗೆ ಮಾಮೂಲಿ ಬಸ್ಸು ಹೊರಟು ಹೋಗಿತ್ತು. ಇನ್ನೊಂದು ಬಸ್ಸು ಹಿಡಿದು ಬಂದೆ, ಅದಕ್ಕೆ ಲೇಟು ಎಂದು ಮನಸ್ಸಿಗೆ ಬಂದ ಸುಳ್ಳಿಗೆ ಅಕ್ಷರ ರೂಪವನ್ನು ಕೊಟ್ಟಳು ಸುಮನ. ಯಾರವನು? ಅವನೇಕೆ ನನ್ನನ್ನು ಫಾಲೋ ಮಾಡ್ತಾ ಇದ್ದಾನೆ? ಅವನನ್ನು ಇಲ್ಲಿಯವರೆಗೂ ನಾನು ನೋಡೇ ಇಲ್ಲ. ನಮ್ಮ ಗರ್ಲ್ಸ್ ಕಾಲೇಜಿನಲ್ಲಿ ಹುಡುಗರು ಎಂದು ಸಿಗುವುದೇ ಜೆಂಟ್ಸ್ ಲೆಕ್ಚರರ್ಸ್ಗಳು ಮಾತ್ರ. ಆದರೆ ಇವನ್ಯಾರೋ ಹೊಸಬ, ಯಾವಾಗಲೂ ಬಸ್ ಸ್ಟಾಪಿನಲ್ಲಿ ಕಾಯುತ್ತಾ ನಿಂತಿರುತ್ತಾನಲ್ಲ. ಅವನ ಕಣ್ಣು ತಪ್ಪಿಸಿ ನಾನು ಬಸ್ ಹತ್ತುವುದರೊಳಗೆ ಸಾಕಾಗಿ ಹೋಯಿತು. ಅದ್ಯಾಕೆ ಅವನು ಮರೆಯಲ್ಲಿ ನಿಂತು ನನ್ನನ್ನೇ ನೋಡುತ್ತಾ ಇರ್ತಾನೆ ಎಂದು ಕಳವಳಗೊಂಡಳು ಸುಮನ.
ಆ ದಿನ ಏಕೋ ಎಲ್ಲವೂ ಸರಿಯಿಲ್ಲ ಎನಿಸಿತವಳಿಗೆ. ಯಾಕೆ ಎಲ್ಲ ಹುಡುಗಿಯರು ನನ್ನನ್ನೇ ನೋಡ್ತಾ ಇದ್ದಾರಲ್ಲ, ಏನಾದರೂ ಮುಖಕ್ಕೆ ಪೌಡರ್ ಜಾಸ್ತಿ ಆಯ್ತಾ ಅಥವಾ ಬಿಂದಿಯನ್ನು ಇಡಲು ಮರೆತೆನಾ ಎಂದು ಸಂಕೋಚಿಸುತ್ತಲೇ ಅವಳ ಜಾಗದಲ್ಲಿ ಹೋಗಿ ಕುಳಿತಳು ಸುಮನ. ಸುಮನ ಮೊದಲಿನಿಂದಲೂ ಓದಿನಲ್ಲಿ ಮುಂದು. ಗೆಳತಿಯರು ಎಂದು ಇದ್ದದ್ದು ಇಬ್ಬರು ಮಾತ್ರ. ಅವಳ ಕ್ಲಾಸಿನ ಬೇರೆಲ್ಲ ಹುಡುಗಿಯರು ಅವಳಿಗೆ ಪರಿಚಿತರೇ. ಆದರೆ ಜಾಸ್ತಿ ಮಾತಾಡುತ್ತಿದ್ದದ್ದು ಇಬ್ಬರೊಂದಿಗೆ ಮಾತ್ರ. ಅವರೇ ಕಾವ್ಯ ಮತ್ತು ರೂಪ. ಕೊನೆಯ ಬೆಂಚಿನಲ್ಲಿ ಕೂತರೆ ತಾವು ಓದದೇ ಇರುವ ತರಲೆಗಳು ಎಂದು ಶಿಕ್ಷಕರು ತಿಳಿಯುತ್ತಾರೆಂದು ಮೂರು ಗೆಳತಿಯರು ಯಾವಾಗಲೂ ಎರಡನೇ ಬೆಂಚಿನಲ್ಲೇ ಕೂರುತ್ತಿದ್ದರು. ಸುಮನ ಬೆಂಚಿನಲ್ಲಿ ಕುಳಿತವಳೇ ತನ್ನ ಮೊಬೈಲ್ ಫೋನಿನ ಕ್ಯಾಮರಾದ ಮೂಲಕ ತನ್ನ ಮುಖವನ್ನು ಒಮ್ಮೆ ನೋಡಿಕೊಂಡಳು. ಎಲ್ಲವೂ ಸರಿಯೇ ಇದೆ, ಮತ್ತೇಕೆ ಎಲ್ಲರೂ ನನ್ನನ್ನೇ ನೋಡಿ ನಕ್ಕಂತೆ ನನಗೆ ಭಾಸವಾಯಿತು ಎಂದು ಗೊಂದಲಗೊಂಡಳು. ಬ್ಯಾಗಿನಿಂದ ಪುಸ್ತಕಗಳನ್ನು ಬೆಂಚಿನ ಮೇಲೆ ಎತ್ತಿಟ್ಟುಕೊಳ್ಳುತ್ತಾ, ಈ ರೂಪ ಮತ್ತು ಕಾವ್ಯ ಇನ್ನೂ ಬಂದಿಲ್ಲ, ಅದ್ಯಾವಾಗ ಬರುತ್ತಾರೋ ಎಂದುಕೊಳ್ಳುತ್ತಾ ಇಡೀ ತರಗತಿಯತ್ತ ಕಣ್ಣು ಹಾಯಿಸಿದಳು. ಕೊನೆಯ ಸಾಲಿನಲ್ಲಿ ಕುಳಿತಿದ್ದ ರಶ್ಮಿ ಮತ್ತು ಅವಳ ಗೆಳತಿಯರು ಜೋರಾಗಿ ನಗುತ್ತಿರುವುದನ್ನು ನೋಡಿದಳು. ಇವಳು ನೋಡಿದ್ದೇ ತಡ, ರಶ್ಮಿ ಇವಳ ಕಡೆಗೆ ಕೈಬೀಸಿ ಮತ್ತೆ ತನ್ನ ನಗುವಿನಲ್ಲಿ ಮುಳುಗಿ ಹೋದಳು. ಈಗಂತೂ ಸುಮನಾಳ ಮುಖ ಕಪ್ಪಿಟ್ಟಿತು. ಇದೇಕೋ ಅತಿಯಾಯಿತು ಈ ರಶ್ಮಿ ಮತ್ತು ಗೆಳತಿಯರದು. ಬಸ್ ಸ್ಟಾಪಿನಲ್ಲಿ ಆ ಹುಡುಗ ನನ್ನನ್ನು ಫಾಲೋ ಮಾಡುತ್ತಿರುವುದು ಇವಳಿಗೆ ಹೇಗೋ ಗೊತ್ತಾಗಿದೆ. ಅದನ್ನೇ ಅವಳ ಗೆಳತಿಯರಿಗೆ ನಗುತ್ತಾ ಹೇಳುತ್ತಿದ್ದಾಳೆ. ಎಷ್ಟು ಕೆಟ್ಟ ಬುದ್ಧಿ ಇರಬೇಕು ಇವಳಿಗೆ, ಬೆನ್ನಿಗೆ ಚೂರಿ ಹಾಕುವುದು ಎಂದರೆ ಇದೇ ಇರಬೇಕು. ನಗು ನಗುತ್ತಲೇ ನನ್ನ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾಳಲ್ಲ ಎಂದು ತಲೆ ಕೆಡಿಸಿಕೊಂಡಳು. ಅಷ್ಟೊತ್ತಿಗೆ ಅವಳ ಗೆಳತಿಯರಾದ ರೂಪ ಮತ್ತು ಕಾವ್ಯ ಬಂದರು. ಹೇ ಸುಮಿ, ಯಾಕೆ ಇಷ್ಟು ಟೆನ್ಷನ್ ಆಗಿದ್ಯಾ? ರೆಕಾರ್ಡ್ ಎಲ್ಲ ಬರ್ದಿದ್ದೀಯಾ ತಾನೇ ಎಂದು ನೆಚ್ಚಿನ ಗೆಳತಿಯ ಭುಜದ ಮೇಲೆ ಕೈ ಇಡುತ್ತಾ ಹೇಳಿದಳು ರೂಪ. ಹ್ಮ್, I am fine Roopa, ಹೀಗೆ ಏನೋ ಯೋಚಿಸ್ತಾ ಇದ್ದೆ. ಯಾವಾಗ ಬಂದ್ರಿ ನೀವಿಬ್ರು? ಓ, ನಾವು ಬಂದು ಐದು ನಿಮಿಷವಾಯ್ತು ಮಾರೈತಿ. ನೀನಂತೂ ಪೂರ್ತಿ ಹಿಂದಿನ ಬೆಂಚಿನವರನ್ನ ನೋಡುವುದರಲ್ಲೇ ಬ್ಯುಸಿಯಾಗಿ ಬಿಟ್ಟಿದ್ದೆ. ಎರಡು ಸಲ ನಿನ್ನ ಹೆಸರಿಟ್ಟು ಕರೆದೆ, ಕೇಳಿಸಿಕೊಳ್ಳೇ ಇಲ್ಲ. ಅದಕ್ಕೆ ನಿನ್ನ ಭುಜವನ್ನು ತಟ್ಟಿದೆ. ಯಾಕೆ, ಎಲ್ಲಿ ಕಳೆದು ಹೋಗಿದ್ರಿ ತಾವು? ಯಾಕೋ ಇತ್ತೀಚೆಗೆ ಏನೋ ಯೋಚನೆಯಲ್ಲಿ ಮುಳುಗಿರ್ತೀರಾ, ಏನಾದರೂ ಸಮಥಿಂಗ್ ಸಮಥಿಂಗ್ ಎಂದು ತನ್ನ ಸ್ನೇಹಿತೆಯನ್ನು ರೇಗಿಸಿದಳು ರೂಪ. ಅಯ್ಯೋ, ನೀನು ಹಾಗೆ ಹೇಳಲು ಶುರು ಮಾಡಿದ್ಯಾ ರೂಪಿ? ಇಷ್ಟೇನಾ ನೀನು ನನ್ನನ್ನು ಅರ್ಥ ಮಾಡಿಕೊಂಡಿದ್ದು? ಹೇಳು, ನಿಂಗೆ ಯಾರು ಈ ರೀತಿ ನನ್ನ ಬಗ್ಗೆ ಹೇಳಿದ್ದು ಅಂತ ನನಗೆ ಗೊತ್ತು. ಆ ಲಾಸ್ಟ್ ಬೆಂಚ್ ರಶ್ಮಿ ತಾನೇ? ಅದೇನು ಕೇಡು ಬುದ್ಧಿಯೋ ಅವಳಿಗೆ, ಎಲ್ಲರಿಗೂ ನನ್ನ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳ್ತಾ ಇದ್ದಾಳೆ ಎಂದು ಕಣ್ಣು ತುಂಬಿಕೊಂಡಳು ಸುಮನ. ಹೇ ರಿಲ್ಯಾಕ್ಸ್ ಸುಮಿ, ಯಾಕಿಷ್ಟು ಅಪ್ಸೆಟ್ ಆಗ್ತೀಯಾ? ಅವಳೇಕೆ ನನ್ನ ಹತ್ತಿರ ಬಂದು ಹೀಗೆಲ್ಲ ಹೇಳ್ತಾಳೆ? ಹೇಳಬೇಕು ಅಂದರೆ ನನಗೂ ಅವಳಿಗೂ ಪರಿಚಯವೇ ಇಲ್ಲ. ನಾನೇ ಸುಮ್ಮನೆ ನಿನ್ನನ್ನು ರೇಗಿಸಿದೆ ಅಷ್ಟೇ, ಯಾಕೆ ಸೀರಿಯಸ್ ಆಗ್ತೀಯಾ? ನಿಜವಾಗ್ಲೂ ಯಾರೂ ನಿನ್ನ ಬಗ್ಗೆ ಹಾಗೆ ಹೇಳಿಲ್ಲ ಕಣೆ ಎಂದು ಸಮಾಧಾನ ಪಡಿಸಿದಳು ರೂಪ.
ಇವರಿಬ್ಬರ ಮಾತುಕತೆಯನ್ನು ಕೇಳಿಸಿಕೊಳ್ಳುತ್ತಿದ್ದ ಕಾವ್ಯಾಳಿಗೆ ಮೊದಮೊದಲು ಇವರೇನೋ ತಮಾಷೆಗೆ ಜಗಳವಾಡುತ್ತಿದ್ದಾರೆ ಎನಿಸಿತು. ನಂತರ ಸುಮನ ಕಣ್ಣು ತುಂಬಿಕೊಂಡಿದ್ದನ್ನು ನೋಡಿ ಇವಳೇಕೆ ಇಷ್ಟು ಚಿಕ್ಕ ವಿಷಯಗಳಿಗೆ ಸೆನ್ಸಿಟಿವ್ ಆಗುತ್ತಾಳೆ ಎಂದುಕೊಳ್ಳುತ್ತಾ, ಬಿಡಿ, ಏನೋ ತಪ್ಪು ತಿಳುವಳಿಕೆಯಿಂದ ಹೀಗಾಗಿದೆ, don't worry ಎಂದಳು. ತಪ್ಪಾ? ನಾನೇಕೆ ತಪ್ಪು ತಿಳಿದುಕೊಳ್ಳಲಿ ಕಾವ್ಯ? ತಡೆಯಲಾರದೆ ನಿಮಗೆ ಇವತ್ತು ಹೇಳಿದೆ ಅಷ್ಟೇ. ಅವರು ಯಾವಾಗಲೂ ನನ್ನ ಬಗ್ಗೆ ಮಾತಾಡಿಕೊಳ್ಳುತ್ತಾರೆ. ಸುಮಾರು ದಿನಗಳಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನನ್ನನ್ನು ನೋಡಿಕೊಂಡು ನಗ್ತಾರೆ, ನನ್ನ ಬಗ್ಗೆ ಏನೇನೋ ಗಾಸಿಪ್ ಮಾಡ್ತಾರೆ. ಫ್ರೀ ಪೀರಿಯಡ್ ಅಂದರೆ ಅವರದ್ದು ಇದೇ ಕೆಲಸ. ನನಗೂ ನೋಡಿ ನೋಡಿ ಸಾಕಾಗಿದೆ. ಹೋದ ವಾರದಿಂದ ಬಸ್ ಸ್ಟಾಪಿನಲ್ಲೂ ನನ್ನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸುಮನ ಯಾರ ಜೊತೆಯೂ ಮಾತಾಡಲ್ಲ, ಯಾವಾಗಲೂ ಒಬ್ಬಳೇ ಇರ್ ಇರಲು ಇಷ್ಟಪಡುತ್ತಾಳೆ. ಅವಳಿಗೆ ಇರೋದೇ ಇಬ್ಬರು ಫ್ರೆಂಡ್ಸ್, ಅದು ಹೇಗೆ ಅವರಿಬ್ಬರು ಇವಳ ಜೊತೆ ಫ್ರೆಂಡ್ಸ್ ಆಗಿದ್ದಾರೋ ಏನೋ ಅಂತ ಏನೇನೋ ಚಾಡಿ ಚುಚ್ಚುತ್ತಾಳೆ. ನನಗೇಕೋ ಕಾಲೇಜಿಗೆ ಬರುವುದಕ್ಕೂ ಇಷ್ಟ ಆಗ್ತಿಲ್ಲ ಎನ್ನುತ್ತಾ ಕಣ್ಣೀರನ್ನು ಒರೆಸಿಕೊಂಡಳು. ಇಬ್ಬರು ಗೆಳತಿಯರು ಸುಮನಾಳನ್ನು ಸಮಾಧಾನಿಸಿದರು. ನಾವು ಇರುವಾಗ ಯಾರೂ ನಿನ್ನ ತಂಟೆಗೆ ಬರದಂತೆ ನೋಡಿಕೊಳ್ತೇವೆ ಎಂದು ಅವಳಿಗೆ ಧೈರ್ಯ ಹೇಳಿದರು. ಮಧ್ಯರಾತ್ರಿ ಹನ್ನೆರಡೂವರೆ ಆಗಿತ್ತು. ಸುಮನ ಇನ್ನೆರಡು ದಿನಗಳಲ್ಲಿ ಶುರುವಾಗಲಿರುವ ಕಿರುಪರೀಕ್ಷೆಗೆ ಓದಿಕೊಳ್ಳುತ್ತಿದ್ದಳು. ಅವಳ ತಂದೆ ತಾಯಿ ಅದಾಗಲೇ ಪಕ್ಕದ ರೂಮಿನಲ್ಲಿ ಮಲಗಿ ಒಂದು ಗಂಟೆ ಆಗಿತ್ತು. ಇನ್ನರ್ಧ ಗಂಟೆ ಓದಿಯೇ ತಾನು ಮಲಗುವುದು ಎಂದು ಹಠ ಹಿಡಿದು ಓದುತ್ತಿದ್ದಳು ಸುಮನ. ಸುಮಿ, ಸುಮನ, ಸುಮನ ಎಂದು ಬಾಗಿಲ ಕರೆಗಂಟೆಯನ್ನು ಒತ್ತುತ್ತಾ ಯಾರೋ ಕರೆದಂತೆ ಅನಿಸಿತು ಸುಮನಾಳಿಗೆ. ಮಧ್ಯರಾತ್ರಿಯಲ್ಲಿ ಯಾರಪ್ಪ ತನ್ನನ್ನು ಕರೆಯುತ್ತಿರುವುದು, ಏನೋ ತನ್ನ ಭ್ರಮೆ ಇರಬೇಕೆಂದು ಮತ್ತೆ ಓದಲು ಶುರು ಮಾಡಿದಳು. ಮತ್ತದೇ ಶಬ್ದ. ಸುಮನ, ಮನೆಯಲ್ಲಿ ಇಲ್ವಾ? ಬಾಗಿಲು ತೆರೆಯೇ ಎಂದಿತ್ತು ಆ ಧ್ವನಿ. ಈಗಂತೂ ಸುಮನಾಳಿಗೆ ಯಾರೋ ತನ್ನನ್ನು ಹುಡುಕಿಕೊಂಡು ಬಂದಿರುವುದು ಮನದಟ್ಟಾಯಿತು. ಬುದ್ಧಿ ಇಷ್ಟು ರಾತ್ರಿಯಲ್ಲಿ ಹೋಗಿ ಬಾಗಿಲು ತೆರೆಯುವುದು ಬೇಡ ಎನ್ನುತ್ತಿದ್ದರೂ ಮನಸ್ಸು ಯಾರೋ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ, ಹೋಗಿ ಬಾಗಿಲನ್ನು ತೆರೆಯಬಾರದೇ ಎನ್ನುತ್ತಿತ್ತು. ಯಾವುದೋ ಮಾಯೆಯಲ್ಲಿ ಸುಮನ ತಮ್ಮ ಮನೆಯ ಮುಖ್ಯ ದ್ವಾರವನ್ನು ಹೋಗಿ ತೆರೆದೇ ಬಿಟ್ಟಳು. ಯಾರು, ಯಾರದು, ಯಾರದು ತನ್ನನ್ನು ಕೂಗಿದ್ದು ಎನ್ನುತ್ತಾ ಸುತ್ತಮುತ್ತ ನೋಡಿದಳು. ಮನೆಯ ಗೇಟು ಹಾಕಿಯೇ ಇತ್ತು. ಅದಕ್ಕೆ ಬೀಗವನ್ನು ಹಾಕಲಾಗಿತ್ತು. ಹಾಗಾದರೆ ಗೇಟನ್ನು ದಾಟಿ ಮನೆಯ ಬಾಗಿಲ ಹತ್ತಿರ ಬಂದು ಬಾಗಿಲನ್ನು ತಟ್ಟಿದವರು ಯಾರು? ಅದೇಕೆ ಯಾರು ನನಗೆ ಕಾಣುತ್ತಿಲ್ಲ ಎಂದು ಗೊಂದಲದಲ್ಲೇ ಮತ್ತೆ ಬಾಗಿಲನ್ನು ಭದ್ರವಾಗಿ ಮುಚ್ಚಿ ಹೊಳಗಿ ಹೊರಗಿನ ಲೈಟನ್ನು ಆರಿಸಿ ತನ್ನ ರೂಮನ್ನು ಸೇರಿದಳು. ಸುಮನಾಳ ತಂದೆ ತಾಯಿ ತಮ್ಮ ರೂಮಿನ ಬಾಗಿಲನ್ನು ಮುಚ್ಚಿ ನಿದ್ರಿಸುತ್ತದೆ ನಿದ್ರಿಸುತ್ತಿದ್ದುದರಿಂದ ಇವಳ ನಡೆ ಅವರಿಗೆ ಅಂದು ಗೊತ್ತಾಗಲೇ ಇಲ್ಲ. ಯಾಕೆ ಸುಮಿ, ಈ ನಡುವೆ ಚೆನ್ನಾಗಿ ತಲೆ ಬಾಚಿಕೊಂಡು ಮ್ಯಾಚಿಂಗ್ ಬಿಂದಿ ಇಟ್ಟುಕೊಂಡು ಕಾಲೇಜಿಗೆ ಬರೋದೇ ಇಲ್ಲ? ಮೊದಲೆಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದ್ದೆ. ಬೇರೆಯವರೆಲ್ಲ ಮೇಕಪ್ ಮಾಡಿಕೊಂಡು ಬಂದರೂ ಸಹ ನೀನು ಬರೀ ನಿನ್ನ ಉದ್ದ ಜಡೆಗೆ ಹಾಕುವ ಮ್ಯಾಚಿಂಗ್ ರಿಬ್ಬನ್, ಬಿಂದಿ ಮತ್ತು ಬಳೆಗಳಿಂದಲೇ ಎಲ್ಲರಿಗೂ ಇಷ್ಟವಾಗುತ್ತಿದ್ದೆ. ಈಗೇಕೆ ನೀನು ಏನೋ ತಲೆ ಮೇಲೆ ಪ್ರಪಂಚವೇ ಬಿದ್ದ ಹಾಗೆ ಇರ್ತೀಯಲ್ಲ? ಇತ್ತೀಚೆಗೆ ನಿನಗೆ ಯಾವುದರಲ್ಲೂ ಇಂಟ್ರೆಸ್ಟ್ ಇಲ್ಲ ಅನ್ನಿಸ್ತಾ ಇದೆ.
ಏನಾಯ್ತು ಹೇಳು ಸುಮಿ ಎಂದು ಕಾಳಜಿಯಿಂದ ಕೇಳಿದಳು ರೂಪ. ತನ್ನ ಪಕ್ಕ ಯಾರಾದರೂ ಇದ್ದಾರೆಯೇ ಎಂದು ನೋಡಿದಳು ಸುಮನ. ನಂತರ, ಹೇಗಿದ್ರೂ ಈಗ ಫ್ರೀ ಪೀರಿಯಡ್ ಅಲ್ವಾ, ಬಾ ನಾವು ಮೂರು ಜನ ಕಲ್ಲು ಬೆಂಚಿನ ಮೇಲೆ ಕುಳಿತುಕೊಂಡು ಮಾತನಾಡೋಣ, ಇಲ್ಲೇ ಮಾತಾಡಿದರೆ ಯಾರಾದರೂ ಕೇಳಿಸಿಕೊಂಡು ಬಿಡ್ತಾರೆ ಎಂದು ಜೊತೆಗೆ ಕಾವ್ಯಳನ್ನು ಕರೆದುಕೊಂಡು ಹೊರಗೆ ನಡೆದಳು. ಈಗ ಹೇಳು ಸುಮನ, ಏನು ವಿಷಯ? ನಮ್ಮನ್ನ ಗೆಳತಿಯರಿಗಿಂತ ನಿನ್ನ ಅಕ್ಕ ತಂಗಿಯದಿರೆ ಎಂದು ತಿಳಿದು ಹೇಳು ಎಂದಳು ಕಾವ್ಯ. ಅದೇನಂತ ಹೇಳಲಿ ಕಾವ್ಯ, ಆ ಬಸ್ ಸ್ಟಾಪ್ ಹುಡುಗ ನನ್ನನ್ನು ತುಂಬ ಫಾಲೋ ಮಾಡ್ತಾ ಇದ್ದಾನೆ. ಇಷ್ಟು ದಿನ ಬರೀ ಬಸ್ ಸ್ಟಾಪಿನಲ್ಲಿ ನಿಂತು ನೋಡ್ತಾ ಇದ್ದ. ಆಮೇಲೆ ಹೇಗೋ ನನ್ನ ಮನೆಯ ಅಡ್ರೆಸ್ ತಿಳಿದುಕೊಂಡು ಮನೆ ಹತ್ತಿರವೂ ಬರಲು ಶುರು ಮಾಡಿದ್ದಾನೆ. ಅಷ್ಟೇ ಅಲ್ಲ, ಮನೆಯ ಬಾಗಿಲನ್ನು ಬಡಿದು ಸುಮನ ಸುಮನ ಎಂದು ಕರೆಯುವ ಹಂತಕ್ಕೆ ತಲುಪಿದ್ದಾನೆ. ನನಗಂತೂ ಅವನ ಟಾರ್ಚರ್ ತಡೆದುಕೊಳ್ಳುವುದಕ್ಕೆ ಆಗ್ತಾ ಇಲ್ಲ. ಅಷ್ಟು ಮಾತ್ರವಲ್ಲ, ಅವನು ನನ್ನ ಹಿಂದೆ ಬಿದ್ದ ವಿಷಯವನ್ನು ರಶ್ಮಿ ಮತ್ತು ಅವಳ ಫ್ರೆಂಡ್ಸ್ಗಳಿಗೆ ಸಹ ತಿಳಿಸಿದ್ದಾನೆ. ಅವಳು ಎಲ್ಲರಿಗೂ ಈ ಬಗ್ಗೆ ಹೇಳ್ತಾ ಇದ್ದಾಳೆ. ಈಗಾಗಲೇ ನಮ್ಮ ಇಡೀ ಕ್ಲಾಸಿಗೆ ಆ ವಿಷಯ ಗೊತ್ತಾಗಿದೆ. ಮುಂದೆ ಪಕ್ಕದ ಕ್ಲಾಸಿಗೆ ಸಹ ಹೇಳ್ತಾಳೆ ಅನ್ಸುತ್ತೆ. ಯಾರಿಂದಲಾದರೂ ನನ್ನ ಅಪ್ಪ ಅಮ್ಮನಿಗೆ ವಿಷಯ ಗೊತ್ತಾದರೆ ನನ್ನ ಗತಿ ಏನು ಕಾವ್ಯ? ಸತ್ಯವಾಗ್ಲೂ ಆಣೆ ಮಾಡಿ ಹೇಳ್ತೀನಿ, ನನಗೆ ಅವನನ್ನು ಕಂಡ್ರೆ ಇಷ್ಟ ಇಲ್ಲ. ಅವನು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ಆದರೂ ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾನೆ. ಕೆಲವೊಮ್ಮೆ ಬೆಳಗಿನ ಜಾವ, ಕೆಲವೊಮ್ಮೆ ಮಧ್ಯಾಹ್ನ, ಇನ್ನು ಕೆಲವೊಮ್ಮೆ ಮಧ್ಯರಾತ್ರಿ ಬಂದು ಮನೆಯ ಬಾಗಿಲು ಬಡಿದು ನನ್ನ ಹೆಸರಿಟ್ಟು ಕರೀತಾನೆ. ನನಗಂತೂ ಓದುವುದಕ್ಕೂ ಆಗ್ತಾ ಇಲ್ಲ. ರಾತ್ರಿ ಮಲಗಿದ್ರೂ ಸಹ ಅವನ ವಾಯ್ಸ್ ಕೇಳ್ತಾ ಇರುತ್ತೆ. ರಶ್ಮಿ ತನ್ನ ಫ್ರೆಂಡ್ಸ್ಗಳಿಗೆ ನನ್ನ ಬಗ್ಗೆ ಹೇಳುವಂತೆ ಏನೇನೋ ಕೇಳಿಸುತ್ತೆ. ಇದರಿಂದ ನನ್ನ ತಲೆ ಕೆಟ್ಟು ಹೋದಂತೆ ಆಗಿದೆ ಎಂದು ಸಿಡಿಯುತ್ತಿದ್ದ ತನ್ನ ತಲೆಯನ್ನು ಹಿಡಿದುಕೊಂಡು ಇರುವ ಎಲ್ಲ ವಿಷಯಗಳನ್ನು ಹೇಳಿದಳು ಸುಮನ. ರೂಪ ಸುಮನಾಳ ಒಂದೊಂದು ಮಾತನ್ನು ಕೇಳಿ ಬೆಚ್ಚಿ ಬಿದ್ದಳು. ಇದ್ಯಾರು ತನ್ನ ಗೆಳತಿಗೆ ಇಷ್ಟು ಕಾಟ ಕೊಡುತ್ತಿರುವುದು ಎಂದು ಚಿಂತಾಕ್ರಾಂತಳಾದಳು. ಆದರೆ ಕಾವ್ಯ ರೂಪಾಳಂತೆ ಗಾಬರಿ ಬೀಳಲಿಲ್ಲ. ಮೊದಲೇ ಇದರ ಬಗ್ಗೆ ಸುಳಿವು ಇರುವಂತೆ ತನ್ನ ಗೆಳತಿ ಹೇಳಿದ ಎಲ್ಲ ವಿಷಯಗಳನ್ನು ಚಾಚು ತಪ್ಪದೆ ಕೇಳಿಸಿಕೊಂಡಳು. ಊಟವಾದ ಬಳಿಕ ರೂಪಾ ಮತ್ತು ಸುಮನ ಕ್ಲಾಸಿಗೆ ಹಿಂದಿರುಗಿದರೆ ಕಾವ್ಯ ತನಗೆ ಸ್ವಲ್ಪ ಕೆಲಸವಿದೆ, ಹಾಗಾಗಿ ಕ್ಲಾಸ್ ಅಟೆಂಡ್ ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಬಸ್ ಹತ್ತಿದಳು. ಬಸ್ಸಿನಿಂದ ಇಳಿದ ಕಾವ್ಯ ನೇರವಾಗಿ ಹೋದದ್ದು ತನ್ನ ಆಪ್ತ ಗೆಳತಿ ಸುಮನಾಳ ಮನೆಗೆ. ಬಾಗಿಲಿನ ಕರೆಗಂಟೆ ಶಬ್ದಕ್ಕೆ ಯಾರು ಎನ್ನುತ್ತಾ ಬಂದ ಸುಮನಾಳ ತಾಯಿ ಕಾವ್ಯಳನ್ನು ನೋಡಿ ಆಶ್ಚರ್ಯಗೊಂಡರು. ಇದೇನು ಕಾವ್ಯ, ನೀನಿಲ್ಲಿ, ಸುಮನ ಎಲ್ಲಿ ಎಂದು ಗಾಬರಿಗೊಂಡರು. ಸುಮನ ಮತ್ತು ರೂಪ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದಾರೆ ಆಂಟಿ, ನಾನು ನಿಮ್ಮೊಂದಿಗೆ ಮಾತಾಡಬೇಕಿತ್ತು, ಹಾಗಾಗಿ ಬಂದೆ ಎಂದಳು. ಬಾ ಅಮ್ಮ, ಕೂತ್ಕೋ, ಮೊದಲು ಸುಧಾರಿಸ್ಕೋ, ವಿಪರೀತ ಬಿಸಿಲು ಎಂದು ನೀರನ್ನು ಕೊಡುತ್ತಾ ಹೇಳಿದರು ಸುಮನಾಳ ತಾಯಿ. ನೀರನ್ನು ಕುಡಿದ ಬಳಿಕ, ಆಂಟಿ, ನಿಮ್ಮಲ್ಲಿ ಒಂದು ವಿಷಯ ಹೇಳಬೇಕಿತ್ತು ಸುಮನಾಳ ಬಗ್ಗೆ, ಆದರೆ ಅವಳ ಮುಂದೆ ಹೇಳಿದರೆ ಸರಿ ಇರುವುದಿಲ್ಲ, ಅದಕ್ಕೆ ನಾನೊಬ್ಬಳೇ ಬಂದೆ ಎಂದು ವಿಷಯಕ್ಕೆ ಪೀಠಿಕೆ ಹಾಕಿದಳು. ಅದೇನಂತ ಹೇಳು ಕಾವ್ಯ, ಏನಾದರೂ ಸೀರಿಯಸ್ ವಿಷಯನಾ?
ಆಂಟಿ, ಕೆಲವು ದಿನಗಳಿಂದ ಸುಮನಾಳ ನಡವಳಿಕೆಯನ್ನು ನೀವು ಗಮನಿಸಿರಬಹುದು. ಉಡುಗೆ ತೊಡುಗೆಯಲ್ಲಿ ಅವಳಿಗೆ ಮೊದಲಿನಷ್ಟು ಆಸಕ್ತಿ ಇಲ್ಲ. ನಿರಾಸಕ್ತಿ, ಬೇಸರ, ಭಯ, ಬೇರೆಯವರ ಬಗ್ಗೆ ಅನುಮಾನ, ಏನೋ ಸರಿಯಿಲ್ಲ ಎಂಬ ಭಾವನೆ ಇವೆಲ್ಲ ಕಾಡುತ್ತಿದೆ ಅವಳಿಗೆ. ನೀವು ಗಮನಿಸಿದ್ದೀರಾ? ಹೌದು, ನೀನು ಹೇಳಿದ್ದು ಎಲ್ಲವೂ ಇರದಿರಬಹುದು, ಆದರೆ ಕೆಲವು ಅಂಶಗಳನ್ನಾದರೂ ನಾನು ಗಮನಿಸಿದ್ದೇನೆ. ಮೊದಲಿನಂತೆ ಆಕ್ಟಿವ್ ಆಗಿಲ್ಲ ಅವಳು. ಸ್ಟಡೀಸ್ ಬಗ್ಗೆ ಚಿಂತೆ ಏನೋ ಎಂದುಕೊಂಡಂತೆ ಒಂದೆರಡು ಸಲ ಯಾರೋ ಬಂದರು ಎಂದು ಹೊರಗೆ ಹೋಗಿ ಬಾಗಿಲು ತೆಗೆದ ನೋಡಿದ್ದೇನೆ. ಯಾಕೆ ಸುಮನ ಹೋಗಿ ಬಾಗಿಲು ತೆಗೆದೆ ಅಂದರೆ ಯಾರೋ ಕರೆದ ಹಾಗಾಯಿತು ಅಂತಾಳೆ. ನನಗೆ ಕೇಳಿಸದ ಶಬ್ದ ಅವಳಿಗೆ ಹೇಗೆ ಕೇಳಿಸುತ್ತೆ ಎಂದೇ ಗೊತ್ತಾಗಲ್ಲ. ಹೋದ ವಾರವಂತೂ ತೀರ ಬೇಸರದಲ್ಲಿದ್ಲು. ಏನಾಯಿತು ಎಂದು ಕೇಳಿದೆ. ಕಾಲೇಜಿನಲ್ಲಿ ಕೆಲವರು ತನ್ನ ಬಗ್ಗೆ ಆಡಿಕೊಳ್ತಾ ಇರ್ತಾರೆ ಅಮ್ಮ ಅಂದು ಅತ್ಲು. ಶಾಲೆ ಕಾಲೇಜು ಎಂದ ಮೇಲೆ ಇವೆಲ್ಲ ಮಾಮೂಲು, ಅದಕ್ಕೆ ತಲೆ ಕೆಡಿಸಿಕೊಳ್ಳಬೇಡ ಎಂದು ಹೇಳಿ ಸಮಾನಿಸಿದೆ, ಸಮಾಧಾನ ಪಾಡಿ ಪಡಿಸಿದೆ. ಯಾಕೆ ಕಾವ್ಯ, ಸುಮನಾಳ ಬಗ್ಗೆ ಇಷ್ಟೆಲ್ಲ ವಿಚಾರಿಸ್ತಾ ಇದ್ಯಾ? ಏನಾಯಿತು ಅಂತ ಸರಿಯಾಗಿ ಹೇಳಮ್ಮ. ಆಂಟಿ, ನೀವು ದಯವಿಟ್ಟು ಟೆನ್ಷನ್ ಆಗಬೇಡಿ. ಸುಮನಾಳಿಗೆ ಹೀಗೆಲ್ಲ ಆಗುತ್ತಿರುವುದಕ್ಕೆ ಕಾರಣವಿದೆ. ನಾನು ಕೆಲವು ದಿನಗಳಿಂದ ಅವಳನ್ನು ಗಮನಿಸ್ತಾ ಇದ್ದೆ. ಯಾರೋ ತನ್ನನ್ನು ಫಾಲೋ ಮಾಡ್ತಾ ಇದ್ದಾರೆ, ತನ್ನ ಬಗ್ಗೆ ಎಲ್ಲರೂ ಏನೇನೋ ಮಾತಾಡಿಕೊಳ್ತಾ ಇದ್ದಾರೆ, ಯಾರೋ ಒಬ್ಬ ಹುಡುಗ ತನ್ನ ಮನೆಗೆ ಬಂದು ಬಾಗಿಲು ಬಡಿದು ಹೆಸರು ಕರೀತಾನೆ, ಹೀಗೆ ಏನೇನೋ ಹೇಳ್ತಾ ಇದ್ಲು. ಮೊದಮೊದಲು ನಾನು ನಿಜವೆಂದೇ ತಿಳಿದಿದ್ದೆ. ಕ್ರಮೇಣ ಇದೆಲ್ಲ ಅವಳ ಭ್ರಮೆ ಎಂದು ಗೊತ್ತಾಯಿತು. ನನ್ನ ದೊಡ್ಡಮ್ಮನ ಮಗ ಒಬ್ಬರಿದ್ದಾರೆ, ಡಾಕ್ಟರ್ ಮಹಂತ್ ಅಂತ, ಸೈಕಿಯಾಟ್ರಿಸ್ಟ್ ಆಗಿದ್ದಾರೆ. ಅವರಿಗೆ ಈ ಬಗ್ಗೆ ಹೇಳಿದೆ. ಅವಳಿಗೆ ಆಗುತ್ತಿರೋ ಪ್ರಾಬ್ಲಮ್ಸ್ಗಳನ್ನು ಮತ್ತೊಮ್ಮೆ ವಿವರಿಸಲು ನನಗೆ ಹೇಳಿದರು. ಕೆಲವು ದಿನಗಳ ಕಾಲ ಅವಳನ್ನು ಗಮನಿಸಿ ಸುಮನ ಆಗಾಗ ಹೇಳುತ್ತಿದ್ದ ಅವಳ ತೊಂದರೆಗಳನ್ನು ನೋಟ್ ಮಾಡಿಟ್ಟುಕೊಂಡು ಅವರಿಗೆ ತಿಳಿಸಿದೆ. ಅವರು ನನಗೆ ಅಣ್ಣನ ಸಮಾನ ಆಂಟಿ, ಹಾಗಾಗಿ ಸುಮನಾಳಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ವಿವರಿಸಲು ಸಾಧ್ಯವಾಯಿತು. ಅವರು ಹೇಳಿದ ಪ್ರಕಾರ ಸುಮನಾಳಿಗೆ ಸ್ಕಿಜೋಫ್ರೇನಿಯಾ ಎಂಬ ಮಾನಸಿಕ ಕಾಯಿಲೆ ಇದೆಯಂತೆ. ಈ ಕಾಯಿಲೆ ಬ್ರೈನ್ನಲ್ಲಿರುವ ಕೆಲವು ಕೆಮಿಕಲ್ಗಳ ಅಸಮತೋಲನದಿಂದ ಅಥವಾ ಅನುವಂಶಿಕವಾಗಿಯೂ ಬರಬಹುದು ಎಂದರು. ಈ ರೀತಿ ಆದಾಗ ಆ ವ್ಯಕ್ತಿಗೆ ಏನೇನೋ ಭ್ರಮೆಗಳು ಉಂಟಾಗಬಹುದಂತೆ. ಅದಕ್ಕೆ ಸುಮನಾಳಿಗೆ ಯಾರೋ ತನ್ನನ್ನು ಹೆಸರು ಕರೆದಂತೆ, ಯಾರೋ ಬಾಗಿಲು ಬಡಿದಂತೆ, ತನ್ನ ಸಹಪಾಠಿಗಳು ಅವರ ಬಗ್ಗೆ ಆಡಿಕೊಂಡು ನಕ್ಕಂತೆ, ಹೀಗೆ ಏನೇನೋ ಭಾಸವಾಗುತ್ತಿದೆ. ಇದೆಲ್ಲ ನಿನ್ನದೇ ಭ್ರಮೆ ಎಂದರೆ ನಂಬುವ ಸ್ಥಿತಿಯಲ್ಲಿ ಅವಳಿಲ್ಲ. ಈ ಕಾಯಿಲೆಯೇ ಹೀಗಂತೆ ಆಂಟಿ. ತೊಂದರೆಗೆ ಒಳಗಾದವರು ತನಗೆ ಈ ತೊಂದರೆ ಇದೆ ಎಂದು ಒಪ್ಪಲು ಸಿದ್ಧರಿರುವುದಿಲ್ಲ. ಅವರಿಗೆ ಮನವರಿಕೆ ಮಾಡಿ ಸೂಕ್ತ ಚಿಕಿತ್ಸೆ ಮತ್ತು ಔಷಧಿಗಳನ್ನು ಕೊಡಿಸಿದರೆ ಈ ಕಾಯಿಲೆಯನ್ನು ಕಂಟ್ರೋಲ್ ಮಾಡಬಹುದು ಎಂದರು ಅಣ್ಣ.
ಸಾಧ್ಯವಾದರೆ ಈ ಸಂಜೆಯೇ ಅಣ್ಣನ ಕ್ಲಿನಿಕ್ಗೆ ಹೋಗಿ ಅವರನ್ನು ಕನ್ಸಲ್ಟ್ ಮಾಡಿ. ದಯವಿಟ್ಟು ಸುಮನಾಳಿಗೆ ಏನೂ ಅನ್ನಬೇಡಿ, ಅವಳದೇನೂ ತಪ್ಪಿಲ್ಲ. ದುರದೃಷ್ಟವಶಾತ್ ಈ ಕಾಯಿಲೆ ಅವಳಿಗೆ ಬಂದುಬಿಟ್ಟಿದೆ. ಹೋಗಿಸಿಕೊಳ್ಳುವುದಷ್ಟೇ ನಮ್ಮ ಕೈಯಲ್ಲಿ ಇರುವುದು ಆಂಟಿ ಎಂದಳು. ಕಾವ್ಯ ಹೇಳುತ್ತಿರುವುದು ನಿಜವೋ ಸುಳ್ಳೋ ಎಂದು ಮೊದಲಿಗೆ ಅರ್ಥವಾಗಲಿಲ್ಲ ಸುಮನಾಳ ತಾಯಿಗೆ. ಅವಳ ನಿಖರವಾದ ಮಾತುಗಳನ್ನು ಕೇಳುತ್ತಾ ಗೆಳತಿಯ ಬಗ್ಗೆ ಅವಳಿಗಿದ್ದ ಕಾಳಜಿಯನ್ನು ನೋಡುತ್ತಾ ಹೋದಂತೆ ಸುಮನಾಳಿಗೆ ಒದಗಿ ಬಂದ ಕಷ್ಟವನ್ನು ನೆನೆದು ಸೋಫಾದಲ್ಲೇ ಕುಸಿದು ಕುಳಿತರು ಅವಳ ತಾಯಿ. ಯಾಕಪ್ಪ ದೇವರೇ, ನಮ್ಮ ಮಗಳಿಗೆ ಇಂತಹ ಮಾನಸಿಕ ಕಾಯಿಲೆ ಕೊಟ್ಟೆ ಎಂದು ಗೋಳಿಟ್ಟರು. ಆಂಟಿ, ಕಾಯಿಲೆಯು ದೈಹಿಕವಾದರೂ ಮಾನಸಿಕವಾದರೂ ಅದು ಮನುಷ್ಯನಿಗೆ ತೊಂದರೆಯೇ. ದೈಹಿಕ ತೊಂದರೆ ನಮಗೆ ಕಾಣುತ್ತದೆ, ಮಾನಸಿಕ ಕಾಯಿಲೆ ನಮಗೆ ಕಾಣೋದಿಲ್ಲ, ಅಷ್ಟೇ ವ್ಯತ್ಯಾಸ. ಆದರೆ ಎಲ್ಲ ತೊಂದರೆಗಳಿಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಚಿಕಿತ್ಸೆ ಇದೆ. ಅದೇ ಸಮಾಧಾನಕರ ವಿಷಯ. ನೀವು ಏನೂ ಚಿಂತಿಸಬೇಡಿ, ಸುಮನಾಳ ಜೊತೆ ನಾವಿರ್ತೇವೆ. ಮೊದಲು ಅವಳಿಗೆ ಟ್ರೀಟ್ಮೆಂಟ್, ಕೌನ್ಸಿಲಿಂಗ್ ಎಲ್ಲ ಶುರುವಾಗಲಿ, ಆಮೇಲೆ ನೋಡಿ ನೀವೇ ನನ್ನ ಮಗಳು ಮತ್ತೆ ಮೊದಲಿನಂತೆ ಆಗ್ತಾ ಇದ್ದಾಳೆ ಎಂದು ಖುಷಿ ಪಡ್ತೀರಾ. ಆದರೆ ಡಾಕ್ಟರ್ ಹೇಳುವ ಮೆಡಿಸಿನ್ಗಳನ್ನ ತಪ್ಪದೇ ತೆಗೆದುಕೊಳ್ಳಬೇಕು ಅವಳು. ಅವರು ಹೇಳುವಷ್ಟು ದಿನ ತೆಗೆದುಕೊಳ್ಳುವಂತೆ ನೀವು ಅವಳನ್ನು ಗೈಡ್ ಮಾಡಬೇಕು ಎಂದಳು. ಖಂಡಿತ ಕಾವ್ಯ, ಗೆಳತಿಯಾದ ನೀನೇ ಅವಳ ಬಗ್ಗೆ ಇಷ್ಟು ಕಾಳಜಿ ವಹಿಸಿ ಮಾತಾಡ್ತಾ ಇದ್ದೀಯಾ ಅಂದರೆ ಇನ್ನು ನಾನು ಅವಳ ಹೆತ್ತ ತಾಯಿ, ನನಗೆ ಮಗಳ ಆರೋಗ್ಯದ ಬಗ್ಗೆ ಚಿಂತೆ ಇರಲ್ವಾ? ಇವತ್ತೇ ಅವಳನ್ನು ನಿಮ್ಮ ಅಣ್ಣನ ಬಳಿಗೆ ಕರೆದುಕೊಂಡು ಹೋಗ್ತೀನಿ. ಅಂಕಲ್ಗೂ ಸಹ ಬೇಗ ಬರೋದಕ್ಕೆ ಹೇಳ್ತೀನಿ. ನಿಮ್ಮ ಅಣ್ಣನ ಕ್ಲಿನಿಕ್ ಅಡ್ರೆಸ್ಸನ್ನು ನನಗೆ ಕಳಿಸು. ದೇವರ ದಯೆಯಿಂದ ನನ್ನ ಮಗಳು ಮತ್ತೆ ಮೊದಲಿನಂತಾದರೆ ಸಾಕು ಎನ್ನುತ್ತಾ ಕಾವ್ಯಳಿಗೆ ಧನ್ಯವಾದ ತಿಳಿಸಿ ಬೀಳ್ಕೊಟ್ಟರು. ವಂದನೆಗಳೊಂದಿಗೆ.